ನೋಡಿ, ಅದು ಹಳೆ, ಅದು ವಿಡಿಯೋ ಹಳೇದು.
ರಾಜ್ಯಾದ್ಯಂತ ಸರ್
ಅದು ಇಪ್ಪತ್ತ್ಮೂರ್ದು, ಇಪ್ಪತ್ತೆರಡು, ಇಪ್ಪತ್ತೊಂದರ ವಿಡಿಯೋಗಳನ್ನು ಹಳೇದು ಓಡ್ತಾ ಇದೆ. ಸೊ ನಿನ್ನೆ ಹೋಮ್ ಮಿನಿಸ್ಟರ್ ಕೂಡ ಒಂದು ಸಭೆ ಮಾಡಿದ್ದಾರೆ, ಬಹುಶಃ ನಿನ್ನೆ ವಾಪಸ್ ಹೋದ್ರು ಅವರು. ಸೊ ಅದು ಭಾಳಷ್ಟು ಹಳೇದಿದೆ, ಹೊಸದು ಇರ್ಬೋದು, ಇಲ್ಲತ್ತಿಲ್ಲ, ಹಳೆ ವೀಡಿಯೋಗಳನ್ನು ಓಡಾಡ್ತಿದೆ. ಸೊ ಏನಿದ್ರು ಇದೇನು ಹೊಸದಲ್ಲ. ಜೈಲುಗಳ ಮೇಲೆ ರೇಡ್ ಮಾಡ್ತಾರೆ, ಅಲ್ಲಿ ಮೊಬೈಲ್ಗಳು, ಬೇರೆ ಬೇರೆ ಪದಾರ್ಥ ವಸ್ತುಗಳನ್ನು ಸೀಸ್ ಮಾಡಿದ್ದಾರೆ. ಸೊ ಈಗೂ ನಿಯಂತ್ರಣ ಮಾಡ್ತಾರೆ ನಮ್ಮ ಸರ್ಕಾರ.
ಸರ್, ಜೈಲಿನಲ್ಲಿ ಒಂದು ಕ್ಲಾಸ್ ಆಗ್ತದೆ ಸರ್. ಹೊರಗಡೆ ಇರೋವಂಥವ್ರು C S C S F C S ಎಫ್ನವರು C S ಎಫ್ನವರು ಒಳಗಡೆ ಇರುವಂಥವ್ರು prison K K S K S I S F sir.
C S
ಒಳಗಡೆ ಇರುವಂಥವ್ರು ಏನು ಪ್ರಿಸನ್ ಪೊಲೀಸ್ ಸಿಬ್ಬಂದಿ, ಇಬ್ಬರ ನಡುವೆ ಕ್ಲಾಸಸ್ ಆಗುತ್ತೆ ಸರ್.
ಅದನ್ನು ಮಾಡಿದ್ರೆ ಸರಿ ಮಾಡ್ತಾರೆ. ಅದು ಹೋಮ್ ಮಿನಿಸ್ಟ್ರು ಭಾಳ ಸೀರಿಯಸ್ ಆಗಿ ಸಭೆ ಮಾಡ್ತಾರೆ, ಅದು ಅವ್ರ ಇಲಾಖೆಗೆ ನಿಯಂತ್ರಣ ಬರ್ತದೆ. ಸೊ ಸರಿ ಮಾಡ್ತಾರೆ.
ಸರ್, ಕೊನೆಯದಾಗಿ ಸರ್, ಗುರ್ಲಾಪುರದಲ್ಲಿ ಹತ್ತು ದಿನ ಹೋರಾಟ ಆಯ್ತು ಸರ್.
ಇದೇ ವಿಚಾರ ಇಟ್ಕೊಂಡು ಇವತ್ತು ಬಿಜೆಪಿ ಪ್ರತಿಭಟನೆ.
ಗುರ್ಲಾಪುರದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಬರಲಿಲ್ಲ ಅಂತೇಳಿ ಬಹಳ ಪ್ರತಿಭಟನೆ ಮಾಡಿದ್ರು. ನಿಮ್ಮ ಪ್ರತಿಕೃತಿಯನ್ನು
ಅದು ನಮ್ದು ಯಾಕೆ ಹೋಗಿಲ್ಲ ಅಂದರೆ ರೀಸನ್ ಇದೆ.
ಹಾಂ
ಸೊ ನಮಗೆ ಹೇಳಿದ್ರು ಹನ್ನೆರಡು ನೂರು ರೂಪಾಯಿ ಘೋಷಣೆ ಮಾಡಿದ್ರೆ ಹಿಂದೆ ತಕ್ಕೊಳ್ತೀವಿ ಅಂತ ಹೇಳಿದರು. ಯಾರು ಡಿ ಸಿ ಅವ್ರಿಗೆ ರೈತ ಸಂಘದ ಮಾತುಕತೆ ಅವ್ರು ನಡೀತಾನೆ ಇತ್ತು. ಮೊದಲು ಮೂರು ಸಾವಿರಕ್ಕೆ ಬಂತು, ಮೂರು ಸಾವಿರದ ಐವತ್ತಕ್ಕೆ ಬಂತು, ಮೂರು ಸಾವಿರದ ನೂರಕ್ಕೆ ಬಂದಾಗ ಡಿ ಸಿ ಆಫೀಸ್ನಲ್ಲಿ ಗಲಾಟೆ ಆಯಿತು ಅವ್ರಿಗೆ ಅವ್ರಿಗೆ ನಮಗೆ ಆಗೋಲ್ಲ ಅಂತ ಅವರು ಇಲ್ಲಿಂದ ಗುರ್ಲಾಪುರಕ್ಕೆ ಶಿಫ್ಟ್ ಆದರು. ಆಮ್ಯಾಗೆ ಡಿ ಸಿ ಅವ್ರು ಬಂದರು, ಈಗಿದೆ ಬಹುಶಃ ಹನ್ನೆರಡು ನೂರು ಅಂದರೆ ಅವ್ರು ಒಪ್ಕೋತು ಅಂತ ಹೇಳಿದ್ದಾರೆ.
ಮೂರು ಸಾವಿರದ ಏಳ್ನೂರು
ಸೊ ನೀವು ಹೇಳಿದರೆ ನಾವು ಘೋಷಣೆ ಮಾಡ್ತೀವಿ ಅಂತ ಹೇಳಿದರು. ಸೊ ಎಲ್ಲ ಎಲ್ಲರ ಜೊತೆ ಮಾತಾಡಲ್ಲ, ಕೆಲವ್ರ ಜೊತೆ ಮಾತಾಡಿದ್ವಿ. ಆಯ್ತು, ಸ್ವಲ್ಪ ಲಾಸ್ ಆದರೂ ಕೂಡ ಹನ್ನೆರಡು ನೂರು ಕೊಡೋಣ, ಸೊ ನಾ ಮೂವತ್ತೆರಡು ನೂರು.
ಮೂವತ್ತೆರಡು ಮೂರ್ ಸಾವಿರದ ಎರಡ್ನೂರು.
ಸೊ ಎಲ್ಲರದು ಪರವಾಗಿ ನಾವು ರಿಸ್ಕ್ ತೊಗೊಂಡು ಡಿ ಸಿ ಅವ್ರಿಗೆ ಹೇಳಿದ್ವಿ. ಡಿ ಸಿ ಅವರು ಹೋಗಿ ಅನೌನ್ಸ್ ಮಾಡಿದರು ಹಿಂದೆ ತಕ್ಕೋತಾರಂತ. ಆದರೆ ಅದು ಹಿಂದೆ ಹೋಗೋದಿಲ್ಲ, ಮತ್ತೆ ಮುಂದುವರಿತು. ಅಲ್ಲಿಗೆ ನಮ್ಮ ಕೆಪಾಸಿಟಿ ಮುಗೀತು. ಅಲ್ಲಿ ಹೋಗಿ ನಾವು ಹೆಚ್ಚಿಗೆ ಹೇಳುವಂಥ ಪ್ರಶ್ನೆ ಉದ್ಭವಿಸೋಲ್ಲ. ನಾವೇನೋ ಆಸೆ ಇಟ್ಟಿದ್ದೀವಿ, ಆ ಇದನ್ನ ಹಿಂದೆ ಪಡಿತಾರಂತ. ಸೊ ಹೀಗಾಗಿ ಅಲ್ಲಿ ಹೋಗೋದ್ರಿಂದ ಯಾವುದೇ ಪರಿಹಾರ ಆಗೋಲ್ಲ. ಅದಕ್ಕೆ ನಾವು ಎಚ್ ಕೆ ಪಾಟೀಲ್ ಅವ್ರಿಗೆ ಕಳಿಸಿದ್ವಿ. ಸೊ ನಂತರ ಅದು ಬೆಂಗಳೂರಿಗೆ ಶಿಫ್ಟ್ ಆಯಿತು. ಸೊ ಅಲ್ಲಿ ಪರಿಹಾರ ನಾವು ಹೋದರೂ ಕೂಡ ಪರಿಹಾರ ಆಗ್ತಿರಕ್ಕಿಲ್ಲ, ಯಾಕೆ ಹನ್ನೆರಡು ನೂರಕ್ಕಿಂತ ಹೆಚ್ಚಿಗೆ ಹೇಳುವಂಥ ಅಧಿಕಾರ ನನ್ನ ಕಡೆ ಇರಲಿಲ್ಲ, ಮೂರು ಸಾವಿರದ ಎರಡು ನೂರು.
ಮೂವತ್ತೆರಡು.
ಸೊ ಹೀಗಾಗಿ ನಾವು ಹೋಗದೇ ಇರೋದಕ್ಕೆ ಅದಕ್ಕೆ ಕಾರಣ. ಆದರೂ ಕೂಡ ಫ್ಯಾಕ್ಟ್ರಿ ಅವ್ರ ವಿರೋಧ ಮಧ್ಯ ಮೂರು ಸಾವಿರದ ಎರಡು ನೂರನ್ನ ಘೋಷಣೆ ಮಾಡಿದ್ದೀವಿ. ಅದು ಕೂಡ ದೊಡ್ಡ ಅಮೌಂಟ್ ಇತ್ತು. ಸರ್ಕಾರ ಅದಕ್ಕೆ ರೈತ ಸಂಘ ಒಪ್ಪಲಿಲ್ಲ. ಸಿ ಎಮ್ ಅವ್ರು ರಿಕ್ವೆಸ್ಟ್ ಮಾಡಿದ್ವಿ, ನಿಮ್ಮ ನೇತೃತ್ವದಲ್ಲಿ ಬಗೆಹರಿಸಂತ. ಈಗ ಬಗೆಹರಿದಿದೆ, ಮುಕ್ತಾಯ ಆಗಿದೆ ಅಷ್ಟೆ.
ಅಲ್ಲ, ಈಗ ಉಸ್- ಆ, ಸಕ್ಕರೆ ಸಚಿವರು ಏನ್ ಹೇಳ್ತಾ ಇದ್ದಾರೆ, ಸ ಉಸ್ತುವಾರಿ ಸಚಿವರು ಇದ್ದಿದ್ದೆ ಅವ್ರು ನಾ ಹೋಗ್ತೇವೆ ಅಂದಿದ್ದಕ್ಕೆ, ಅವರೇ ನಿಭಾಯಿಸ್ತೇನೆ ಅಂದಿದ್ದಕ್ಕೆ ನನಗೆ ಬರಕ್ ತಡ ಆಯ್ತು ಅನ್ನುವಂಥದ್ದನ್ನ
ಅಲ್ಲ, ಈಗೂ ಇನ್ನೂ ಹೋರಾಟ ಮುಂದುವರೆದಿದೆ ಸರ್.
ಹೌದು, ಅದನ್ನ ಹೇಳಿದಿಲ್ಲ ಇದು ಈಗ ಹೇಳಿದ್ರೆ ನಾವೇ ಅದನ್ನು ಇಲ್ಲೇ ನಮ್ಮಂತಲ್ಲಿ ಮುಗಿಲಿಕ್ಕೆ ಅಂತ ಪ್ರಯತ್ನ ಮಾಡಿದ್ವಿ.
ಬಹಿರಂಗವಾಗಿ ಹೇಳಿದ್ದಾರೆ.
ಬಟ್ ಇದೇ ರಾಜಕೀಯ ಇದೆ ಸರ್. ಇದರಲ್ಲಿ ಏನಾದರೂ ಮುಗಿಸಿ ಹಠ ಹಿಡಿಯೋಕ್ಕೆ ಅಥವಾ ಬಿಜೆಪಿ ವಿಜಯೇಂದ್ರ ಬಂದಿದ್ದಕ್ಕೆ ಏನಾದರೂ ಅಡ್ವರ್ಸ್ ಆಗ್ತದೆ?
ಇಲ್ಲ, ಹಾಗೇನಿಲ್ಲ. ರೈತ ಸಂಘದವರು ಅದೇನೋ ಅವರೇನೋ ಯಾವುದೇ ರಾಜಕೀಯ ಕೇಳಿಲ್ಲ ಅಂತ ಆದರೂ ಅವ್ರು ರಾಜಕೀಯ ಮಾಡ್ಲಿಕ್ಕೆ ಅವ್ರು ಬಂದಿದ್ರು ಬಿ ಜೆ ಪಿ ಅವರು. ರೈತ ಸಂಘದವ್ರು ತಮ್ಮ ಪರವಾಗಿ ತಾವು ಅವರು ಹೋರಾಟ ಮಾಡ್ತಿದ್ರು. ಇವ್ರು ಕೆಲವರು ಅಲ್ಲಿ ಹೋಗಿ ಯಾಕೆ ಇಷ್ಟು ಜನ ಎಲ್ಲಿಯೂ ಕೂಡೋಲ್ಲ, ಮತ್ತು ಇಲ್ಲೇ ಒಂದು ಭಾಷಣ ಮಾಡಿದ್ರೆ ಆಯ್ತಂತ ಈ ಬಿ ಜೆ ಪಿ ಅವರು ತಮ್ಮದೆಲ್ಲ ಭಾಷಣ ಮಾಡಿ ತಮ್ಮ ಕೇಂದ್ರ ಸರ್ಕಾರದ ನ್ಯೂನ್ಯತೆಗಳನ್ನು ಏನೂ ಅವ್ರು ಹೇಳೋದಿಲ್ಲ ರೀ.
ಹೌದು.
ಎಫ್ ಆರ್ ಪಿ ಹೆಚ್ಚು ಮಾಡಿ
ಎಮ್ ಎಮ್ ಎಸ್ ಪಿ ಸಕ್ಕರೆ ರೇಟ್ ಹೆಚ್ಚು ಮಾಡೋರು ಅವರು, ಎಥನಾಲ್ ಕೋಟ ಹೆಚ್ಚು ಮಾಡೋರು ಅವರು, ಎಫ್ ಆರ್ ಪಿ ಫಿಕ್ಸ್ ಮಾಡೋರು ಅವರು. ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರ ಅಂತೇಳಿ ಹೇಳಿ ನಮ್ಮ ಸರ್ಕಾರ ಮೇಲೆ ಕೆಟ್ಟ ತರುವಂಥ ಪ್ರಯತ್ನ ಮಾಡ್ರು. ಅದನ್ನು ಸಿಬಾ ಸಿ ಎಮ್ ಅವರು ಭಾಳ ಉತ್ತಮವಾಗಿ ನಿಭಾಯಿಸಿ ರೈತರಿಗೆ.
ಬಾಗಲಕೋಟೆಯಲ್ಲಿ ಇನ್ನು
ವಿಜಯಪುರ ಮತ್ತು ಬಾಗಲಕೋಟೆಯಲ್ಲಿ ಹೋರಾಟ
ಇನ್ನೂ ಹೋರಾಟ ಮುಂದುವರೆದಿದೆ ಸರ್.
ಬಾಗಲಕೋಟೆ, ಬಿಜಾಪುರ, ಕಲಬುರ್ಗಿ ಮೂರ್ ಕಡೆ ಹೋರಾಟ ಸ್ಟಾರ್ಟ್ ಇದೆ ಸರ್.
ಇದೆ ಸರ್, ಮುಂದುವರೆದಿದೆ ಸರ್. ಮೂರ್ ಸಾವಿರದ ಐದ್ನೂರು ಕೊಡ್ಬೇಕನ್ನುವಂತ ಪಟ್ಟು ಸರ್.
ಇಲ್ಲ ನೋಡಿ, ಒಂದು ಸರಿ ಸರ್ಕಾರ ಒಂದು ನಿರ್ಧಾರ ತೊಗೊಂಡ್ರೆ ಅದು ಎಲ್ಲರಿಗೂ ಅಪ್ಲಿಕೇಬಲ್ ಆಗುತ್ತೆ. ಸಹಕಾರ ಮಾಡಬೇಕು ಅವರು, ಯಾಕಂದರೆ ಕಾರ್ಖಾನೆ ಕೂಡ ಉಳಿಬೇಕು, ಕಾರ್ಖಾನೆ ಉಳಿಬೇಕು, ರೈತರು ಉಳಿಬೇಕು. ಆ ಫಾರ್ಮುಲಾದಲ್ಲಿ ಸರ್ಕಾರ ಮಾಡಿದೆ. ಸೊ ಎಲ್ಲರೂ ಒಪ್ತಾರಂತ ನಮ್ಮ ಆಸೆ.
Thank you.